News Karkala ದ ಸಮಸ್ತ ವೀಕ್ಷಕರಿಗೆ ನಮಸ್ಕಾರಗಳು. ವೀಕ್ಷಕರೇ, ಹಕ್ಕಿಗಳ ಚಿಲಿಪಿಲಿ ರಾಗ, ವಿವಿಧ ತಳಿಯ ಗೋವುಗಳ ಆಲಯ, ಬಗೆ ಬಗೆಯ ಸಸ್ಯಗಳು, ಇವುಗಳನ್ನೆಲ್ಲ ಒಳಗೊಂಡ ಆಹ್ಲಾದಕರ ವಾತಾವರಣದ ಪ್ರದೇಶವೇ ಮುನಿಯಾಲಿನಲ್ಲಿರುವ ಡಾಕ್ಟರ್ ಜಿ ರಾಮಚಂದ್ರ ಆಚಾರ್ ಅವರ ಗೋಧಾಮ. ಇಂತಹ ಪ್ರಕೃತಿ ಸಂಪತ್ತನ್ನೊಳಗೊಂಡ ಪ್ರದೇಶದಲ್ಲಿ ಇದೇ ಫೆಬ್ರವರಿ ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದರಂದು ಏಕಪವಿತ್ರ ಶ್ರೀಮನ್ನಾಗಮಂಡಲ ನಡೆಯಲಿದೆ. ಮೂರು ದಿನದ ಕಾರ್ಯಕ್ರಮದ ವಿಶೇಷತೆ ಏನು, ಕಾರ್ಯಕ್ರಮದ ಪೂರ್ವ ತಯಾರಿ ಯಾವ ರೀತಿ ನಡೆಯುತ್ತಿದೆ ಎಂಬುದನ್ನು ಈ ಸಂಚಿಕೆಯಲ್ಲಿ ನಾವು ತಿಳಿಯೋಣ. ವೀಕ್ಷಕರೇ, ಇದೀಗ ನಮ್ ಜೊತೆ ಡಾಕ್ಟರ್ ಜಿ ರಾಮಚಂದ್ರ ಆಚಾರ್ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ ಮೇಡಮ್.
ಆ, ನಿಮ್ಮ ಒಂದು ಗೋಧಾಮದಲ್ಲಿ ನಾಡಿದ್ದು ಮೂರು ದಿನಗಳ ಕಾಲ ಏಕಪವಿತ್ರ ಶ್ರೀಮನ್ನಾಗಮಂಡಲ ಕಾರ್ಯಕ್ರಮ ಆಯೋಜಿಸಿದ್ದೀರಿ. ಈ ಒಂದು ಕಾರ್ಯಕ್ರಮ ಆಯೋಜಿಸಲು ಕಾರಣ ಏನು ಸರ್?
ನಾವು ಹಲವಾರು ವರ್ಷಗಳಿಂದ, ಕಳೆದ ಐದು ವರ್ಷಗಳಿಂದ ಗೋಧಾಮವನ್ನು ಅಭಿವೃದ್ಧಿ ಮಾಡ್ಕೊಂಡು ಬಂದಿದ್ದೀವಿ. ಇದ್ರ ಉದ್ದೇಶ ಏನಂದ್ರೆ, ಆ, ಕೃಷಿಗೆ ಹೆಚ್ಚು ಒತ್ತು ಕೊಡಬೇಕು ಮತ್ತೆ ನೆಕ್ಸ್ಟ್ ಜನರೇಷನ್ ಕೃಷಿಯನ್ನು ಅಳವಡಿಸ್ಕೊಳ್ಬೇಕು. ಕೃಷಿಯನ್ನು ಕೃಷಿ ಅನ್ನೋದು ದೊಡ್ಡ ಒಂದು ದೇಶಕ್ಕೆ ದೊಡ್ಡ ಅಗತ್ಯ ಇರುವಂಥದ್ದು, ಅದರಲ್ಲಿ ದೊಡ್ಡ ಅವಕಾಶ ಇದೆ ಅನ್ನೋ ಒಂದು ಕಲ್ಪನೆ ಇಟ್ಕೊಂಡು ಇದನ್ನ ಅಭಿವೃದ್ಧಿ ಮಾಡಿದ್ದೀವಿ.
ಅಭಿವೃದ್ಧಿ ಮಾಡ್ತಾ ಮಾಡ್ತಿರುವಾಗ ನಾವು ಕೃಷಿ ಪೀಠ ಪ್ರಶಸ್ತಿ ಕೊಡುವಂತ ಚಿಂತನೆ ಮಾಡ್ತು. ಜ್ಞಾನಪೀಠ ಪ್ರಶಸ್ತಿ ಹೇಗೆ ಇದೆ ಹಾಗೆ ಕೃಷಿ ಕೃಷಿ ಪೀಠ ಪ್ರಶಸ್ತಿ ಕೂಡ ಕೊಡ್ಬೇಕನ್ನೋ ಕಲ್ಪನೆ ಇಟ್ಕೊಂಡು ಪ್ಯಾನ್ ಇಂಡಿಯಾ ಲೆವೆಲ್ ಅಲ್ಲಿ ಒಂದು ಚಿಂತನೆ ಮಾಡಿಕೊಂಡು ಇದನ್ನು ಪ್ರಾರಂಭ ಮಾಡಿದ್ದೀವಿ.
ಹ್ಮ್
ಈಗ ಕೃಷಿ ಪೀಠ ಪ್ರಶಸ್ತಿಯ ಒಂದು ಪ್ರಾರಂಭಕ್ಕೆ.
ಹ್ಮ್ ಹಾ, ರೈತ ಪೀಠ ಅಂತ ನೀವು ಹೆಸರಿಟ್ಟಿದ್ದದ್ದು.
ಹೌದು, ರೈತ ಪೀಠ, ಹೌದು.
ಹಾ
ರೈತ ಪೀಠ ಪ್ರಶಸ್ತಿ ಅಂದ್ರೆ ಅದಕ್ಕೊಂದು ನೇಚರಿಗೆ ಒಂದು ಪೂಜೆ ಸಲ್ಲಿಸಿಕೊಂಡು ನಾವು ಮಾಡುವಂತ ಆ ದೃಷ್ಟಿಕೋನ ಇಟ್ಕೊಂಡು ನಾಗನ ಮಂಡಲ ಇಟ್ಕೊಂಡು ಮಾಡ್ತಾ ಇದೀವಿ ಅದು.
ಹ್ಮ್ ಓಕೆ, ಈಗ ಮೂರು ದಿನ ಕಾರ್ಯಕ್ರಮ ಆಯೋಜಿಸಿದ್ದೀರಿ.
ಹೌದು ಹೌದು
ಸೊ ಮೂರು ದಿನದ ಕಾರ್ಯಕ್ರಮದ ವಿಶೇಷತೆಗಳೇನು, ಯಾವ ರೀತಿ ನಡೀತದೆ?
ಹೌದು. ಅದರಲ್ಲಿ ಹತ್ತೊಂಬತ್ತನೇ ದಿವಸ ಬರೀ ಧಾರ್ಮಿಕ ಕಾರ್ಯಕ್ರಮ ನಡೀತಾ ಇರ್ತದೆ.
ಹ್ಮ್
ಇಪ್ಪತ್ತನೇ ದಿವಸ ಸಂಪೂರ್ಣ ಒಂದು ಕೃಷಿಗೆ ಸಂಬಂಧಪಟ್ಟಂತ ಒಂದು ವಿಚಾರಗೋಷ್ಠಿಯನ್ನು ಮಾಡ್ತಾ ಇದ್ದೀವಿ.
ಹ್ಮ್
ಅದು ಮೂರು ವಿಚಾರಗೋಷ್ಠಿಯಲ್ಲಿ ಬೇರೆ ಬೇರೆ ತಜ್ಞರಿರ್ತಾರೆ, ಅವರು ಅದ್ರ ಬಗ್ಗೆ ಮಾಹಿತಿ ಕೊಡ್ತಾರೆ.
ಹ್ಮ್ ಹ್ಮ್
ಈ ಯುವಕರಿಗೆ ಹೊಸ ಹೊಸ ಕೃಷಿಯ ಬಗ್ಗೆ ಹೊಸ ಹೊಸ ಒಂದು ಆಧುನಿಕತೆಯನ್ನು ಅಳವಡಿಸ್ಕೊಳ್ಳಿಕ್ಕೆ ಚಿಂತನೆ ಮಾಡ್ಕೊಂಡು ಈ ಇದನ್ನು ಮಾಡ್ತಾ ಇದ್ದೀವಿ.
ಹಾ, ಅದೇ ನೀವು ಹೇಳಿದ್ರಿ ಸರ್, ಸ್ಪೆಷಲಿ ರೈತ ಪೀಠ ಪ್ರಶಸ್ತಿ ಅಂತ.
ಹೌದು ಹೌದು ಹೌದು
ಸೊ ಈ ಒಂದು ಕಾರ್ಯಕ್ರಮ ಯಾವ ರೀತಿ ಇರ್ತದೆ, ಪ್ರಶಸ್ತಿಯ ಆಯ್ಕೆ ಪ್ರಕ್ರಿಯೆ ಯಾವ ರೀತಿ ನಡೆಯಿತು?
ಹೌದು. ರೈತಪೀಠ ಪ್ರಶಸ್ತಿ ಅನ್ನೋದು ಅದೇ ಕೃಷಿಯಲ್ಲಿ ಸಾಧನೆ ಮಾಡಿದವರು ನಾವು ಗುರುತಿಸ್ತಾ ಇದ್ದೀವಿ. ಅದರಲ್ಲಿ ಈಗ ಅವರು ಆ, ಒಂದು ಇನ್ನೂರಕ್ಕೂ ಹೆಚ್ಚು ತಳಿಗಳನ್ನು ಆಲ್ರೆಡಿ ಪದ್ಮ ಪದ್ಮಶ್ರೀ ಪಡೆದವರು ಬಿ ಕೆ ದೇವರಾಯ್ ಮಿತ್ತ ಮಿತ್ತಬಾಗಿಲಂತ ಅವರನ್ನು ನಾವು ಇದಕ್ಕೆ ಆರಿಸಿದ್ದೀವಿ.
ಹ್ಮ್ ಹ್ಮ್
ಇದಕ್ಕೆ ನಾವು ಒಂದು ಲಕ್ಷದ ಕ್ಯಾಶ್ ಅವಾರ್ಡ್ ಇಟ್ಟಿದ್ದೀವಿ.
ಓಕೆ.
ಹೌದು.
ಹಾ, ಆ ಬಳಿಕ ಈಗ ಮೂರನೇ ದಿನ ಏನ್ ನಡೀತದೆ ಸರ್ ಕಾರ್ಯಕ್ರಮ?
ಮೂರನೇ ದಿನ ಸಂಪೂರ್ಣ ಧಾರ್ಮಿಕ ಕಾರ್ಯಕ್ರಮಗಳು ನಡೀತಾ ಇರ್ತದೆ. ಇಲ್ಲಿ ಸಭಾ ಕಾರ್ಯಕ್ರಮ, ಕೆಲವು ಧಾರ್ಮಿಕ ಇದು ಇದು ಧಾರ್ಮಿಕ ಪ್ರವಚನ, ಇದ್ರ ಬಗ್ಗೆ ಹೆಚ್ಚು ಒತ್ತು ಕೊಟ್ಟಿದ್ದೀವಿ.
ಹ್ಮ್ ಓಕೆ, ಇದು ಹಗಲು ರಾತ್ರಿ ಕಾರ್ಯಕ್ರಮಗಳು ಇರ್ತದಾ ಅಥವಾ?
ಹೌದು ಹೌದು. ಬೆಳಿಗ್ಗೆ ಹತ್ತುವರೆ ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆಗೆ ಮುಗೀತದೆ.
ಹಾ,
ಅಂದ್ರೆ ಧಾರ್ಮಿಕ ಸ್ಟಾರ್ಟ್ ಆಗುವುದು ಆರು ಗಂಟೆ ಮೇಲೆ.
ಓಕೆ, ಪ್ರತಿನಿತ್ಯ ಹೀಗೆ ನಡೀತದೆ.
ಹೌದು ಹೌದು ಹೌದು.
ಆ ಈಗ ಈಗ ಈ ಮೂರು ದಿನದ ಕಾರ್ಯಕ್ರಮಕ್ಕೆ ಎಷ್ಟು ಜನ ಬರ್ಬೋದಂತ ಅನಿಸ್ತದೆ ನಿಮ್ಗೆ?
ನಮ್ಮ ನಿರೀಕ್ಷೆ ಈಗ ಲಾಸ್ಟ್ ಐದು ವರ್ಷದಿಂದ ನಾವು ಗೋದಾಮನ್ನು ಅಭಿವೃದ್ಧಿ ಮಾಡ್ತಿರುವಾಗ ಎಲ್ರಿಗೂ ಇಲ್ಲಿ ಬರ್ಲಿಕ್ಕೆ ಆಸೆ ಇತ್ತು.
ಹ್ಮ್ ಹೌದು.
ನಾವು ಇದಕ್ಕೆ ಅವಕಾಶ ಕೊಡ್ಲಿಲ್ಲ, ಇಲ್ಲಿ ಕೆಲಸ ಆಗ್ತಾ ಇರೋದ್ರಿಂದ ಅದನ್ನು ರೀಚ್ ಮಾಡ್ಲಿಕ್ಕೆ ಆಗ್ಲಿಲ್ಲ.
ಹ್ಮ್
ಈ ನಾಗಮಂಡಲ ಮುಖಾಂತರ ಅದನ್ನು ಸಂಪೂರ್ಣ ಮಾಡಿ ಜನರಿಗೆ ಅದನ್ನು ಪರಿಚಯ ಮಾಡುವಂತ ಆಲೋಚನೆ ಮಾಡಿದ್ದೀವಿ. ಆ ದೃಷ್ಟಿಯಿಂದ ಒಂದು ನಮ್ಮ ಅಂದಾಜು ಹದಿನೈದು ಸಾವಿರ ಜನ ಬರುವಂತ ನಮ್ಮ ಒಂದು ಅಂದಾಜಿನ ನಿರೀಕ್ಷೆ ಇದೆ.
ಓಕೆ, ಈಗ ಬಂದವರಿಗೆ ವ್ಯವಸ್ಥೆ ಯಾವ ರೀತಿ ಇರ್ಲಿಕ್ಕಿದೆ?
ಹೌದು. ಇಲ್ಲಿ ಸಂಪೂರ್ಣ ವ್ಯವಸ್ಥೆ ಇದೆ. ಈಗ ಸಭಾ ಕಾರ್ಯಕ್ರಮ ಮತ್ತೆ ಕಲ್ಚರ್ ಪ್ರೋಗ್ರಾಮು, ಧಾರ್ಮಿಕ ವೆಹಿಕಲ್ ಪಾರ್ಕಿಂಗ್ ಎಲ್ಲದೂ ಇಲ್ಲಿ ವ್ಯವಸ್ಥೆ ಮಾಡಿದ್ದೀವಿ. ಸಾಧಾರಣ ಒಂದು ನಮಗೆ ಹದಿನೈದರಿಂದ ಇಪ್ಪತ್ತು ಸಾವಿರ ಜನ ಬಂದ್ರೆ ಕೂಡ ಇಲ್ಲಿ ಸುಧಾರಿಸುವಂತ ವ್ಯವಸ್ಥೆನ ಮಾಡಿದ್ದೀವಿ.
ಓಕೆ ಸರ್, ಒಟ್ಟಾರೆಯಾಗಿ ನಿಮ್ಮ ಈ ಕಾರ್ಯಕ್ರಮದ ಬಗ್ಗೆ ನಮ್ಮ ವೀಕ್ಷಕರಿಗೆ ಹೇಳುದಾದ್ರೆ ಏನ್ ಹೇಳ್ತೀರಾ ಸರ್?
ಹೌದು. ಅಂದ್ರೆ ಇದು ಎಲ್ಲರೂ ಒಂದು ನಾಗಮಂಡಲ ಅನ್ನೋದು ಒಂದು ಧಾರ್ಮಿಕ ಕಾರ್ಯಕ್ರಮ ಆಗಿದ್ದು, ಪ್ರಕೃತಿ ಪೂಜೆ ಸಲ್ಲಿಸಿಕೊಂಡು ನಾವು ಮುಂದುವರಿಯುವ ದೃಷ್ಟಿಕೋನದಿಂದ ಮಾಡ್ತಾ ಇದ್ದು, ಇದು ಒಂದು ನಾವು ಪ್ರಾಚೀನ ಬದುಕಿನಲ್ಲಿ ಯಾವ ತರ ಹಿಂದೆ ಮಾಡ್ತಾ ಇದ್ರು, ಆಡಂಬರ ಇಲ್ಲದೆ ಆಮೇಲೆ ಪರಿಸರವನ್ನು ಹಾಳು ಮಾಡದೆ ಎಲ್ಲದೂ ನಾವು ಒಂದು ನೇಚರ್ನ ಇದರಲ್ಲಿ ಪ್ರೊಟೆಕ್ಟ್ ಮಾಡೋದು ವಿಷಯದಲ್ಲಿ ಕೇರ್ ತಗೊಂಡು ಅದು ಮಾಡ್ತಾ ಇದ್ದೀವಿ. ಈ ಬಣ್ಣ ಕೂಡ ನಾವು ವಿದೌಟ್ ಕೆಮಿಕಲ್, ಖಾಲಿ ನಮ್ಮ ಅಕ್ಕಿ, ಆಮೇಲೆ ನಿಮ್ದು ಅರಿಶಿನ, ಸುಣ್ಣ ಮತ್ತು ಮಸಿ ಇದನ್ನೆಲ್ಲ ಬಳಸ್ಕೊಂಡು ನಾವು ಬಣ್ಣವನ್ನು ಇದು ಮಾಡ್ತಾ ಇದ್ದೀವಿ. ಮತ್ತು ದೊಂದಿ ಬೆಳಕಿನಲ್ಲಿ ಮಾಡುವಂತ ಒಂದು ಚಿಂತನೆ ಮಾಡಿದ್ವಿ. ಪರಿಸರವನ್ನು ಎಲ್ಲಿಯೂ ಹಾಳು ಮಾಡಬಾರ್ದು. ನಾವು ಯಾವುದೇ ಧಾರ್ಮಿಕ ಕೆಲಸ ಇರಲಿ, ಸಾಮಾಜಿಕ ಕಾರ್ಯ ಕೆಲಸ ಇರಲಿ, ಸಾಂಸ್ಕೃತಿಕ ಇರಲಿ, ಪರಿಸರಕ್ಕೆ ಎಲ್ಲಿ ಕೂಡ ಹಾಳಾಗಿದ್ದಾಗ, ಸಮಸ್ಯೆ ಬಾರಿದಾಗೆ ಅಥವಾ ಅನ್ಯಾಯ ಆಗಿದ್ದಾಗ ನಾವು ಮಾಡಿ ಪ್ರಯತ್ನಿಸ್ತಾ ಇದ್ದೀವಿ.
ವೀಕ್ಷಕರೇ, ಇದೀಗ ನಮ್ಮ ಜೊತೆ ಶ್ರೀಮನ್ ನಾಗಮಂಡಲ ಸೇವಾ ಸಮಿತಿಯ ಅಧ್ಯಕ್ಷರು ಸಾಣೂರು ಗುತ್ತು ದೇವಿ ಪ್ರಸಾದ್ ಶೆಟ್ಟಿ ಅವರಿದ್ದಾರೆ. ಸರ್ ನಮಸ್ತೆ.
ನಮಸ್ಕಾರ.
ಆ ಶ್ರೀಮನ್ ನಾಗಮಂಡಲ ಕಾರ್ಯಕ್ರಮದ ಪೂರ್ವ ತಯಾರಿ ಯಾವ ರೀತಿ ಇದೆ, ಆ ಕಾರ್ಯಕ್ರಮದ ರೂಪುರೇಷೆ ಹೇಗಿದೆ ಎಂಬುದನ್ನು ತಿಳಿಸ್ಕೊಡ್ಬೇಕು ಸರ್.
News Karkala ದ ಎಲ್ಲ ವೀಕ್ಷಕ ಬಂಧುಗಳಿಗೆ ನಮಸ್ಕಾರಗಳು. ಆ, ನಮ್ಮೆಲ್ಲರ ಸೌಭಾಗ್ಯ ಅಂತ ನಾವು ಹೇಳಬೇಕು, ಹೆಬ್ರಿ ತಾಲೂಕಿನ ಮುನಿಯಾಲಿನಲ್ಲಿ ಇರುವಂತಹ ಸಂಜೀವಿನಿ ಗೋಧಾಮದಲ್ಲಿ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ ಮತ್ತು ಶ್ರೀಮತಿ ಸವಿತಾ ಆಚಾರ್ ಇವರ ಒಂದು ಸಂಕಲ್ಪದ ಪರವಾಗಿ ಒಂದು ನಾಗಮಂಡಲೋತ್ಸವವನ್ನು ಆಯೋಜನೆ ಮಾಡಿರುವಂಥದ್ದು ನಿಮ್ಗೆಲ್ರಿಗೂ ಕೂಡ ತಿಳಿದೇ ಇದೆ. ಈ ನಾಗಮಂಡಲ ಕಾರ್ಯಕ್ರಮವು ಫೆಬ್ರವರಿ ತಿಂಗಳ ಹತ್ ಹತ್ತೊಂಬತ್ತು, ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ತಾರೀಕು ಮೂರು ದಿವಸಗಳ ಕಾಲ ಅತ್ಯಂತ ಭಕ್ತಿಪೂರ್ವಕವಾಗಿ ಮತ್ತು ಶ್ರದ್ಧಾಪೂರ್ವಕವಾಗಿ ನಡೆಯಲಿದೆ ಅಂತ ಹೇಳಲಿಕ್ಕೆ ತುಂಬಾ ಸಂತೋಷ ಆಗ್ತಾ ಇದೆ. ಸೊ ಈ ಕುರಿತು ಈಗಾಗಲೇ ಬಹಳಷ್ಟು ತಯಾರಿಗಳು ನಡೀತಾ ಇದೆ. ವಿಶೇಷವಾಗಿ ಡಾಕ್ಟರ್ ಎಂ ಮೋಹನ್ ಆಳ್ವರು, ಆ, ಮೂಡು ಕಾರ್ಕಳದ ಶಾಸಕರಾದಂತಹ ಶ್ರೀಯುತ ಸುನಿಲ್ ಕುಮಾರ್ ರವರು ಹಾಗೂ ಕಾಪುವಿನ ಶ್ರೀ ವಾಸುದೇವ್ ಶೆಟ್ರು ಇವರ ಮತ್ತು ಶ್ರೀ ಬಿ ಸೂರ್ಯಕುಮಾರ್ ಇವರು ನಾಲ್ಕು ಜನ ಗೌರವಾಧ್ಯಕ್ಷರಾಗಿದ್ದುಕೊಂಡು ಒಂದು ನಾಗಮಂಡಲೋತ್ಸವ ಸಮಿತಿಯ ರಚನೆ ಈಗಾಗಲೇ ಆಗಿದೆ. ಮತ್ತು ಆ ಸಮಿತಿಯ ನೇತೃತ್ವದಲ್ಲಿ ಹತ್ತಾರು ಉಪ ಸಮಿತಿಗಳನ್ನು ಮಾಡಿಕೊಂಡು ವಿವಿಧ ಕೆಲಸಗಳು ಇಲ್ಲಿ ನಿರಂತರವಾಗಿ ನಡೀತಾ ಬರ್ತಾ ಇದೆ. ಈಗಾಗಲೇ ಸಾಕಷ್ಟು ಪ್ರಚಾರ ಕೂಡ ಆಗಿದೆ. ಸಾಕಷ್ಟು ತಯಾರಿ ಕೆಲಸಗಳು, ಚಪ್ಪರದ ಕೆಲಸ ಇರ್ಬೋದು ಅಥವಾ ಈ ಗೋದಾಮಕ್ಕೆ ಸಂಬಂಧಪಟ್ಟಂತಹ ಕೆಲಸಗಳಿರ್ಬೋದು ಅಥವಾ ನಾಗಮಂಡಲೋತ್ಸವ ನಡೆಯುವಂತಹ ಆ ಒಂದು ನಾಗಮಂಡಲದ ಮಂಟಪದ ಕೆಲಸ ಇರ್ಬೋದು, ಇದೆಲ್ಲವೂ ಕೂಡ ಕೆಲಸಗಳು ಕೂಡ ಭರದಿಂದ ನಡೀತಾ ಇದೆ. ಈ ಕಡೆ ಈ ಗೋದಾಮದ ಎದುರುಗಡೆ ಇರುವಂತಹ ಸುಮಾರು ಮೂರು ಎಕರೆ ಜಾಗದಲ್ಲಿ ಆ, ಸಭಾ ಮಂಟಪ ಮತ್ತು ಭೋಜನ ಮಂಟಪ ಏಕಕಾಲದಲ್ಲಿ ಸುಮಾರು ಒಂದು ಎರಡೂವರೆ ಸಾವಿರ ಜನ ಕೂತ್ಕೊಂಡು ಕಾರ್ಯಕ್ರಮವನ್ನು ನೋಡುವಂತಹ ಒಂದು ಸಭಾ ಮಂಟಪ ತಯಾರಿ ಆಗ್ತಾ ಇದೆ. ಅದೇ ರೀತಿ ಏಕಕಾಲದಲ್ಲಿ ಸುಮಾರು ಒಂದು ಸಾವಿರ ಜನಕ್ಕಿಂತಲೂ ಹೆಚ್ಚು ಕುಳಿತುಕೊಂಡು ಬಾಳೆ ಎಲೆಯಲ್ಲಿ ಊಟ ಮಾಡುವಂತಹ ವ್ಯವಸ್ಥೆ ಕೂಡ ಇನ್ನೊಂದು ಕಡೆಯಿಂದ ಆಗ್ತಾ ಇದೆ. ಸುಮಾರು ನೂರು ಜನರ ಒಂದು ಬಾಣಸಿಗರ ತಂಡ ಇದಕ್ಕೋಸ್ಕರ ತಯಾರಿಯನ್ನು ಮಾಡ್ತಾ ಇದ್ದಾರೆ. ಇಡೀ ನಾಗಮಂಡಲೋತ್ಸವವು ನಮ್ಮ ಕೊರಂಗ್ರಪಾಡಿಯ ಶ್ರೀಯುತ ಕುಮಾರಗುರು ತಂತ್ರಿಯವರ ನೇತೃತ್ವದಲ್ಲಿ ಈ ನಾಗಮಂಡಲ ನಡೆಯಲಿಕ್ಕಿದೆ. ಹತ್ತಾರು ಜನ ವೈದಿಕರು ಅದರ ಒಂದು ತಯಾರಿಯಲ್ಲಿ ಕೂಡ ಭಾಗಿಯಾಗಿದ್ದಾರೆ. ವಿಶೇಷವಾಗಿ ಈ ನಾಗಮಂಡಲದ ಪ್ರಯುಕ್ತ ಇಪ್ಪತ್ತ ಇಪ್ಪತ್ತನೇ ತಾರೀಕು ಕೃಷಿ ಮಂಡಲ ಅನ್ನುವಂತಹ ಒಂದು ಕೃಷಿ ವಿಚಾರಗೋಷ್ಠಿಯ ಕಾರ್ಯಕ್ರಮ ಕೂಡ ನಡೆಯಲಿಕ್ಕಿರುವಂತದ್ದು ತಮ್ಗೆಲ್ರಿಗೂ ತಿಳಿದೇ ಇದೆ. ಈ ಕಾರ್ಯಕ್ರಮದಲ್ಲಿ ವಿಶೇಷವಾಗಿ ಮೂರು ಗೋಷ್ಠಿಗಳಿರುತ್ತೆ. ಒಂದು ಗೋಷ್ಠಿಯನ್ನು ಡಾಕ್ಟರ್ ನರೇಂದ್ರ ರೈ ದೇರ್ಲಾ ಇವರು ನಡೆಸಿಕೊಡ್ತಾ ಇದ್ದಾರೆ. ಇನ್ನೊಂದು ಗೋಷ್ಠಿಯನ್ನು ಶ್ರೀಯುತ ನಿರಂಜನ್ ಪೊಳ್ಯ ಗ್ರಾಮಜನ್ಯ ಪುತ್ತೂರು ಇವರು ನಡೆಸಿಕೊಡ್ತಾರೆ. ಇನ್ನೊಂದು ಗೋಷ್ಠಿಯನ್ನು ಶ್ರೀಯುತ ಪ್ರ- ಪ್ರವೀಣ್ ಕೇಶವ್ ಅನ್ನುವಂಥವ್ರು ನಡೆಸಿಕೊಡ್ತಾರೆ. ಈ ಮೂರು ಗೋಷ್ಠಿಗಳ ಜೊತೆಗೆ ಈ ಒಂದು ರೈತ ನಾಗ ರೈತ ಮಂಡಲ ಆ, ಗೋಷ್ಠಿ ಕೂಡ ನಡೀತಾ ಇದೆ, ಕೃಷಿ ಮಂಡಲ ಗೋಷ್ಠಿ ಕೂಡ ನಡೀತಾ ಇದೆ. ಅದೇ ರೀತಿ ಇನ್ನೊಂದು ವಿಶೇಷ ಏನು ಅಂತ ಹೇಳಿದ್ರೆ, ಈ ಗೋಧಾಮ ಅನ್ನುವಂಥದ್ದು ಮತ್ತು ಸಂಜೀವಿನಿ ಫಾರ್ಮ್ ಅನ್ನುವಂಥದ್ದು ಒಂದು ಕೃಷಿ ಕ್ಷೇತ್ರದಲ್ಲಿ ಬಹಳ ದೊಡ್ಡ ಒಂದು ಕ್ರಾಂತಿಯನ್ನು ತರಬೇಕು ಅಂತ ಹೊರಟಂತ ಒಂದು ಸಂಸ್ಥೆ ಇದು. ಸೊ ಹಾಗಾಗಿ ಈ ಜಾಗದಲ್ಲಿ ನಾಗಮಂಡಲ ಆಗ್ತಾ ಇರೋದ್ರಿಂದಾಗಿ ಇದೇ ಒಂದು ಸಂದರ್ಭದಲ್ಲಿ ನಮ್ಮ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ಯರ ಬಹಳ ಹಳೆಯ ಕನಸಾಗಿರುವಂತಹ ಒಂದು ಜ್ಞಾನಪೀಠ ಪ್ರಶಸ್ತಿಯ ಹಾಗೆ ಒಂದು ರೈತ ಪೀಠ ಪ್ರಶಸ್ತಿಯನ್ನು ನಾಡಿನ ಒಂದು ಯಶಸ್ವಿ ಕೃಷಿಕರಿಗೆ ಮತ್ತು ಕೃಷಿಗೆ ಸಹಕಾರ ನೀಡುವಂತಹ ವ್ಯಕ್ತಿಗಳಿಗೆ ಕೊಡಬೇಕನ್ನುವಂತ ಏನು ಕನಸಿತ್ತು, ಆ ಕನಸಿನ ಫಲವಾಗಿ ಈ ರೈತ ಪೀಠ ಪ್ರಶಸ್ತಿ ಇವತ್ತು ಜನ್ಮ ತಾಳಿದೆ. ಆ ಪ್ರಶಸ್ತಿ ಈ ವರ್ಷದ ಪ್ರಥಮ ರೈತ ಪೀಠ ಪ್ರಶಸ್ತಿಯನ್ನು ಅವತ್ತೇ ನಾವು ಇಪ್ಪತ್ತನೇ ತಾರೀಕು ನಾವು ಕೊಡ್ತಾ ಇದ್ದೇವೆ. ಈ ರೈತ ಪೀಠ ಪ್ರಶಸ್ತಿ ಪುರಸ್ಕಾರ ಸಮಾರಂಭದಲ್ಲಿ ನಮ್ಮ ದೇಶದ ಒಂದು ಶ್ರೇಷ್ಠ ಸಂತರಾಗಿರುವಂತಹ ಪೂಜ್ಯ ಶ್ರೀ ಶ್ರೀ ಅದೃಶ್ಯ ಕಾಡಸಿದ್ದೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಅದೇ ರೀತಿ ಪೂಜ್ಯ ಶ್ರೀ ಶ್ರೀ ನಿಜಲಿಂಗೇಶ್ವರ ಸ್ವಾಮೀಜಿಯವರು ಭಾಗವಹಿಸ್ತಾ ಇದ್ದಾರೆ. ಅವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ಡಾಕ್ಟರ್ ಎಂ ಮೋಹನ್ ಆಳು ಅವರು ಕೂಡ ವಹಿಸ್ಲಿಕ್ಕೆ ವಹಿಸಿಕೊಳ್ಳಿಕ್ಕಿದ್ದಾರೆ. ಈ ವರ್ಷದ ರೈತಪೀಠ ಪ್ರಶಸ್ತಿಯನ್ನು ನಮ್ಮ ಕಾಸರಗೋಡ್ ಅಂದ್ರೆ ಆ, ಗಡಿನಾಡ ಕನ್ನಡಿಗಾಗಿರುವಂತಹ ಶ್ರೀಯುತ ಬಿ ಕೆ ದೇವರಾಯ್ ಮಿತ್ತಬಾಗಿಲು ಇವರು ಸುಮಾರು ಇನ್ನೂರ ನಲವತ್ತಕ್ಕೂ ಹೆಚ್ಚು ಕ್ರಿ ಆ, ಭತ್ತದ ತಳಿಗಳನ್ನು ಆ, ರಕ್ಷಿಸಿ ಬೆಳೆಸುವಂತಹ ಒಂದು ಕೆಲಸವನ್ನು ಮಾಡ್ತಾ ಇರುವಂತಹ ಒಬ್ಬ ವಿಶೇಷ ಕೃಷಿಕ. ಈ ವರ್ಷದ ಪ್ರಶಸ್ತಿಗೆ ನಮ್ಮ ಸಮಿತಿ ಅವರನ್ನು ಆಯ್ಕೆ ಮಾಡಿದೆ. ಆ ಪ್ರಶಸ್ತಿ ಕೂಡ ಅವತ್ತು ಪುರಸ್ಕಾರ ಆಗುತ್ತೆ. ಆ ಇಪ್ಪತ್ತೊಂದನೇ ತಾರೀಕು ವಿಶೇಷವಾಗಿ ನಾಗಮಂಡಲೋತ್ಸವ ಕಾರ್ಯಕ್ರಮ ನಡೆಯುತ್ತೆ. ಅವತ್ತು ಆ, ಸ- ಪೂಜ್ಯ ನಮ್ಮ ಇದು ಅದಮಾರು ಕಿರಿಯ ಶ್ರೀಗಳಾದಂತಹ ಶ್ರೀಯುತ ಆ, ಶ್ರೀ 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 ಈಶ ವಿಠಲ ಆ, ಈಶಪ್ರಿಯ ತೀರ್ಥ ಸ್ವಾಮೀಜಿಯವರ ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತಾರೆ. ಅದೇ ರೀತಿ ಸುಬ್ರಹ್ಮಣ್ಯದ ಮಠದ ಸ್ವಾಮೀಜಿಗಳಾಗಿರುವಂತಹ ಶ್ರೀ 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 ಆ, ವಿದ್ಯಾಪ್ರಸನ್ನ ತೀರ್ಥ ಸ್ವಾಮೀಜಿಯವರು ಭಾಗವಹಿಸ್ತಾರೆ. ಅವತ್ತಿನ ಆ, ಶ್ರೀಯುತ ಸುನಿಲ್ ಕುಮಾರ್ ಅವರು, ನಮ್ಮ ಶಾಸಕರು ಮತ್ತು ಮಾಜಿ ಸಚಿವರಾಗಿರುವಂತಹ ಸುನಿಲ್ ಕುಮಾರ್ ಅವರು ಅವತ್ತಿನ ಕಾರ್ಯಕ್ರಮದಲ್ಲಿ ಇರ್ತಾರೆ. ಶ್ರೀಮತಿ ರೂಪಾ ಅಯ್ಯರ್ ಖ್ಯಾತ ಅಂಕಣಕಾರರು ಅವರು ಕೂಡ ಭಾಗವಹಿಸ್ತಾರೆ. ಶ್ರೀಯುತ ವಿ ಶ್ರೀಧರ್ ಆಚಾರ್ಯರು ಬಹಳ ದೊಡ್ಡ ಸಮಾಜ ಸೇವಕರು, ಅವತ್ತು ಕೂಡ ಅವತ್ತಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವತ್ತು ರಾತ್ರಿ ವಿಶೇಷವಾಗಿ ಆ, ನಮ್ಮ ನೃತ್ಯ ಸಿಂಚನ ಕಾರ್ಯಕ್ರಮ ಸುಧೀರು ಸುಧೀರ್ ಕೊಡವರು ಅವರ ನೇತೃತ್ವದಲ್ಲಿ ನೃತ್ಯ ಸಿಂ ನೃತ್ಯ ಸಿಂಚನ ಕಾರ್ಯಕ್ರಮಗಳು ನಡೆಯಲಿಕ್ಕಿದೆ. ಈ ರೀತಿ ಆ ಹತ್ತೊಂಬತ್ತು ಮತ್ತು ಇಪ್ಪತ್ತು ಮತ್ತು ಇಪ್ಪತ್ತೊಂದು ಈ ಮೂರು ದಿವಸಗಳ ಕಾಲ ಆ, ಬಹಳ ಧಾರ್ಮಿಕವಾಗಿ ಯಾವುದೇ ಒಂದು ರೀತಿಯ ಆಡಂಬರ ಆಡಂಬರ ಇಲ್ಲದೆ ಅತ್ಯಂತ ಶ್ರದ್ಧೆಯಿಂದ ಮತ್ತು ಪ್ರಕೃತಿಗೆ ಪೂರಕವಾಗಿ ನಾಗಮಂಡಲ ಉತ್ಸವ ನಡೆಯಲಿಕ್ಕಿದೆ. ಆ, ಈಗಾಗಲೇ ಸಾವಿರಾರು ಜನ, ಲಕ್ಷಾಂತರ ಜನ ಇದ್ರ ಬಗ್ಗೆ ಕುತೂಹಲ ಭರಿತರಾಗಿದ್ದಾರೆ. ಸಾಕಷ್ಟು ಜನ ದಿನನಿತ್ಯ ಫೋನ್ ಮಾಡಿ ಕೇಳ್ತಾ ಇದ್ದಾರೆ ಇದರ ವಿಶೇಷತೆಗಳ ಬಗ್ಗೆ. ನಾನು ಎಲ್ಲ ನಾಗರಿಕರಲ್ಲಿ ಮತ್ತೆ ಎಲ್ಲ ಭಕ್ತಾಭಿಮಾನಿಗಳಲ್ಲಿ ನಾನು ವಿನಂತಿ ಮಾಡುವಂತದ್ದು, ಈ ಮೂರು ದಿವಸದ ಕಾರ್ಯಕ್ರಮಗಳಲ್ಲಿ ನೀವೆಲ್ಲರೂ ಭಾಗವಹಿಸಿ ಆ, ಶ್ರೀ ದೇ ನಾಗದೇವರ ಕೃಪೆಗೆ ಪಾತ್ರರಾಗಬೇಕು. ಜೊತೆಗೆ ಒಂದು ಕೃಷಿಯಲ್ಲಿ ಕ್ರಾಂತಿಯನ್ನು ಮಾಡ್ಲಿಕ್ಕೆ ಹೊರಟಂತಹ, ಕೃಷಿಯಲ್ಲಿ ವಿಶೇಷ ಒಂದು ಆಸಕ್ತಿಯನ್ನು ವಹಿಸಿಕೊಟ್ಟಂತಹ ನಮ್ಮ ನಾಡಿನ ಬಹಳ ದೊಡ್ಡ ಕೈಗೋರ ಕೈಗಾರಿಕಾ ಉದ್ಯಮಿಯಾಗಿರುವಂತಹ ಡಾಕ್ಟರ್ ಜಿ ರಾಮಕೃಷ್ಣ ಆಚಾರ್ ಅವರ ಒಂದು ಏನೋ ಒಂದು ಪ್ರಯತ್ನ ಇದೆ, ಅವರದ್ದೇನೋ ಒಂದು ಸದಾಶಯ ಏನಿದೆ, ಆ ಸದಾಶಯಕ್ಕೆ ನಾವೆಲ್ಲರೂ ಕೂಡ ಸ್ಪಂದಿಸಬೇಕು ಅಂತ ಹೇಳಿ ನಾನು ಎಲ್ಲ ಬಂಧುಗಳಲ್ಲಿ ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತಾ ಇದ್ದೇನೆ.
ಆ, ಸಭಾ ವೇದಿಕೆ, ಭೋಜನ ವ್ಯವಸ್ಥೆ ಬಗ್ಗೆ ಹೇಳಿದ್ರಿ. ಆ, ಬಂದಂತವ್ರಿಗೆ ಪಾರ್ಕಿಂಗ್ ವ್ಯವಸ್ಥೆ ಯಾವ ರೀತಿ ಇರ್- ಇರ್ಲಿಕ್ಕಿದೆ?
ಆ, ಸುಮಾರು ಈ ಇಡೀ ನಾಗಮಂಡಲೋತ್ಸವಕ್ಕೆ ನಾವು ಇಪ್ಪತ್ತೈದು ಸಾವಿರಕ್ಕಿಂತಲೂ ಹೆಚ್ಚು ಜನ ಬರುವಂತ ಒಂದು ನಿರೀಕ್ಷೆಯನ್ನು ನಾವು ಇಟ್ಕೊಂಡಿದ್ದೇವೆ. ಈ ಮೂರು ಮೂರು ಎಕರೆಯಲ್ಲಿ ಹೇಗೆ ಒಂದು ಸಭಾ ಮಂಟಪ, ಭೋಜನ ಮಂಟಪ ಹೇಗೆ ಇಲ್ಲಿ ನಿರ್ಮಾಣ ಆಗುತ್ತೋ ಅದೇ ರೀತಿ ಪಕ್ಕದಲ್ಲಿರುವಂತಹ ಒಂದು ಐದು ಎಕರೆ ಪ್ರದೇಶದಲ್ಲಿ ಪಾರ್ಕಿಂಗ್ಗೋಸ್ಕರನೇ ನಾವು ಅದನ್ನು ಮೀಸಲಿಟ್ಟಿದ್ದೇವೆ. ಈಗಾಗಲೇ ಆ ಜಾಗವನ್ನೆಲ್ಲ ಸಮತಟ್ಟು ಮಾಡಿದನ್ನು ತಾವು ಗಮನಿಸಿದ್ರಿ. ಸುಮಾರು ಮೂರು ಮೂರುವರೆ ಸಾವಿರಕ್ಕಿಂತಲೂ ಹೆಚ್ಚು ಕಾರುಗಳು ನಿಲ್ಲಿಕ್ಕೆ ಅಲ್ಲಿ ಅವಕಾಶ ಇದೆ. ಅದೇ ರೀತಿ ಅದಕ್ಕಿಂತಲೂ ಇನ್ನು ಹೆಚ್ಚು ಕಾರು ಆದಂತ ಸಂದರ್ಭದಲ್ಲಿ ಇಲ್ಲೇ ಬರುವಾಗ ಏನು ಎಂಟ್ರಿ ಹೈವೇ ಏನಿದೆ ಅದರ ಪಕ್ಕದ ಒಂದು ಮೂರು ಎಕರೆ ಜಾಗವನ್ನು ಕೂಡ ನಾವು ಈ ಪಾರ್ಕಿಂಗ್ ಅಂತಲೇ ನಾವು ಮೀಸಲು ಇಟ್ಟಿದ್ದೇವೆ. ಮತ್ತು ಆ ಪಾರ್ಕಿಂಗ್ ಜಾಗದಿಂದ ಇಲ್ಲಿಗೆ ಬರ್ಲಿಕ್ಕೆ ಬೇಗ ಅನುಕೂಲ ಆಗುವ ರೀತಿ ವ್ಯಾಲೆಟ್ ಪಾರ್ಕಿಂಗ್ ವ್ಯವಸ್ಥೆಯನ್ನು ಕೂಡ ನಾವು ಮಾಡ್ತಾ ಇದ್ದೇವೆ. ಹಾಗಾಗಿ ಯಾವುದೇ ರೀತಿಯ ಆತಂಕಕ್ಕೆ ಜನರು ಒಳಗಾಗಬೇಕಂತ ಅವಶ್ಯಕತೆ ಇಲ್ಲ. ಹತ್ರ ಪಾರ್ಕಿಂಗ್ ಸಿಗುತ್ತೆ, ಇಲ್ಲ ಹತ್ತಿರ ಸಿಗ್ಲಿಲ್ಲ ಅಂತ ಹೇಳಿದ್ರೆ ಅವರನ್ನು ಕರ್ಕೊಂಡು ಬರ್ಲಿಕ್ಕೆ ಎಲೆಕ್ಟ್ರಿಕ್ ವಾಹನಗಳು ಕೂಡ ಇದೆ, ವ್ಯಾಲೆಟ್ ಪಾರ್ಕಿಂಗ್ ಕೂಡ ವ್ಯವಸ್ಥೆ ನಮ್ಮಲ್ಲಿದೆ. ಅದನ್ನು ಸದುಪಯೋಗ ಮಾಡಬೇಕು ಅಂತ ಹೇಳಿ ಎಲ್ಲ ಭಕ್ತಾಭಿಮಾನಿಗಳಿಗೆ ವಿನಂತಿ ಮಾಡ್ತೇನೆ. ಮತ್ತು ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಹೆಚ್ಚು ಹೊತ್ತು ಇಲ್ಲಿ ಇದ್ದು ಈ ಒಂದು ಗೋಧಾಮದ ಪರಿಸರವನ್ನು ಆನಂದಿಸಬೇಕು. ಈ ಒಂದು ಸಂಜೀವಿನಿ ಫಾರ್ಮ್ ಅಲ್ಲಿ ಹತ್ತಾರು ವಿಷಯಗಳಿದೆ. ಇಲ್ಲಿ ಆ ಕುರಿಯ ಫಾರ್ಮ್ ಇದೆ, ಕೋಳಿ, ದೇಶೀಯ ಕೋಳಿ ತಳಿಗಳಿದೆ, ವಿಶೇಷವಾಗಿ ಒಂದು ಹದಿನೈದು ಸಾವಿರ ಮೀನಿನ ದೊಡ್ಡ ಟ್ಯಾಂಕ್ ಇದೆ, ಒಂದು ಅರವತ್ತು ಎಪ್ಪತ್ತಕ್ಕೂ ಹೆಚ್ಚು ಗೀರ್ ತಳಿಯ ಹಸುಗಳಿದೆ, ವಿಶೇಷವಾದಂತಹ ಗೀರ್ ತಳಿಯ ಹಸುಗಳಿದೆ, ಕುದುರೆ ಇದೆ, ಬೇರೆ ಬೇರೆ ವಿಶೇಷಗಳು ಈ ಒಂದು ಗೋಧಾಮದಲ್ಲಿದೆ. ಒಂದು ಕೃಷಿಯಲ್ಲಿ ಒಂದು ಮಾದರಿ ಒಂದು ಕೃಷಿ ಫಾರ್ಮ್ ಹೇಗಿರ್ಬೇಕು ಅನ್ನುವಂತಹ ಒಂದು ಉದಾಹರಣೆ ಯಾವುದು ಅಂತ ಹೇಳಿದ್ರೆ ಈ ಗೋಧಾಮ. ಹಾಗಾಗಿ ನಾಡಿನ ಜನರು ಎಲ್ಲರೂ ಕೂಡ ಬರಬೇಕು ಅಂತ ನಾನು ಅಪೇಕ್ಷೆ ಪಡ್ತಾ ಇದ್ದೇನೆ. Thank you.
ನೋಡಿದ್ರಲ್ಲ ವೀಕ್ಷಕರೇ, ಮುನಿಯಾಲಿನ ಗೋಧಾಮದಲ್ಲಿ ಫೆಬ್ರವರಿ ಹತ್ತೊಂಬತ್ತರಿಂದ ಇಪ್ಪತ್ತೊಂದರವರೆಗೆ ಆ ಪಾರಂಪರಿಕ ಸಂಪ್ರದಾಯದಂತೆ ದೊಂದಿ ಬೆಳಕಿನಲ್ಲಿ ನಡೆಯುವಂತ ಏಕಪವಿತ್ರ ಶ್ರೀಮನ್ನಾಗಮಂಡಲ ಕಾರ್ಯಕ್ರಮ ಯಾವ ರೀತಿ ನಡೀಲಿಕ್ಕಿದೆ, ಮೂರು ದಿನದ ಕಾರ್ಯಕ್ರಮಗಳಾದ ಕೃಷಿ ಮಂಡಲ, ರೈತಪೀಠ ಪ್ರಶಸ್ತಿ ಪ್ರದಾನ, ಸಭಾ ಮಂಡಲದ ವಿಶೇಷತೆ ಏನು, ಕಾರ್ಯಕ್ರಮದ ಪೂರ್ವ ತಯಾರಿ ಹೇಗಿದೆ ಎಂಬುದು ಇದಾಗಿತ್ತು ಈ ಸಂಚಿಕೆ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದು ವಿಶೇಷತೆಯೊಂದಿಗೆ ನಾವು ನಿಮ್ಮನ್ನು ಭೇಟಿಯಾಗ್ತೀವಿ. ಹೆಚ್ಚಿನ ಮಾಹಿತಿಗಾಗಿ ನಿಮ್ಮ ನೆಚ್ಚಿನ News Karkala YouTube channel subscribe ಮಾಡಿ. ಧನ್ಯವಾದ.